ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಮನದ ಮರವೇ ತನುವಿನಲ್ಲಿರಲು ಅದೆಂತೋ ಅರಿವು, ಎರಡು ಬೆಟ್ಟಕ್ಕೆ ಒಂದೇ ತಲೆಯೊಡ್ಡಿ ಧರಿಸಿದ ಬಳಿಕ ತಲೆ ಕಾಲಿಗಿಕ್ಕಿದ ಬಳ್ಳಿ ಎಂತು ಹರಿವುದೋ? ಗುಹೇಶ್ವರ, ನಿಮ್ಮ ಶರಣರು ಬಾರದ ಭವದಲ್ಲಿ ಬಂದ ಕಾರಣ ಸುಖಿಗಳಾದರಯ್ಯ. ಈ ವಚನದ ಸಾರ ಹೀಗಿದೆ. ಮನದ ಅಜ್ಞಾನವು ತನುವಿನಲ್ಲಿ ಆಸೆ ಆಮಿಷಗಳಾಗಿ ತುಂಬಿಕೊಂಡರೆ ಆತ್ಮಜ್ಞಾನವುಂಟಾಗದು. ನಾನು ನನ್ನದು ಎಂಬ ಅಹಂಕಾರ ಮಮಕಾರಗಳ ಬೆಟ್ಟಗಳನ್ನು ತಲೆಯಲ್ಲಿ ತುಂಬಿಕೊಂಡರೆ ತಲೆ ಮತ್ತು ಕಾಲುಗಳಲ್ಲಿ ಸುತ್ತಿಕೊಂಡ ಸಂಸಾರವೆಂಬ ಮಾಯೆಯ ಪಾಶ ಎಂದೂ ಹರಿಯದು. ಆದರೆ ಶರಣರು ಮಾತ್ರ ಅಜ್ಞಾನ, ಆಸೆ ಆಮಿಷ, ಅಹಂಕಾರ ಮಮಕಾರಗಳಿಂದ ಮುಕ್ತವಾದ ಜನ್ಮಕ್ಕೆ ಬಂದಿರುವುದರಿಂದ ಮಾಯಾಪಾಶದಿಂದ ಬಿಡುಗಡೆ ಹೊಂದಿ ನಿತ್ಯ ಸುಖಿಗಳಾದವರು ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಸೂರ್ಯೋದಯ ಸೌಂದರ್ಯಕ್ಕಷ್ಟೇ ಸೀಮಿತವಲ್ಲ, ಶಾಖ ಮತ್ತು ಬೆಳಕು ಹದವಾಗಿದ್ದರೆ ಒಳಿತು ಎಂಬುದು ಪ್ರತಿ ಸೂರ್ಯೋದಯದಿಂದ ನಾವು ಕಲಿಯಬಹುದಾದ ಪಾಠವಾಗಿದೆ. ಸಮಯ ಮತ್ತು ಜೀವನ ಜಗತ್ತಿನ ಅತ್ಯುತ್ತಮ ಶಿಕ್ಷಕರು. ಜೀವನವು ಸಮಯದ ಸಮರ್ಪಕ ಬಳಕೆಯನ್ನು ಕಲಿಸಿದರೆ ಸಮಯವು ಜೀವನದ ಪ್ರಾಮುಖ್ಯವನ್ನು ಮನಗಾಣಿಸುತ್ತದೆ. ಶರಣು ಶರಣಾರ್ಥಿಗಳು.